ಮಂಡ್ಯ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಮುಂದಿನ 3 ವರ್ಷಕ್ಕೆ ಮತ್ತೊಮ್ಮೆ ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಮರು ಆಯ್ಕೆಯಾಗಿದ್ದಾರೆ. ನಗರದ ಬಿಜೆಪಿ ಕಚೇರಿಯ ಸಭಾಂಗಣದಲ್ಲಿ ಮಂಡ್ಯ ಉಸ್ತುವಾರಿ ಫಣೀಶ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಾಯಿತು. ಈ ಹಿಂದೆ ರಾಜ್ಯಾಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ ಅವಧಿಯಲ್ಲಿ ಕೆಜೆ ವಿಜಯಕುಮಾರ್ ಜಿಲ್ಲಾಧ್ಯಕ್ಷರಾಗಿದ್ದರು. ನಂತರ ನಡೆದ ರಾಜಕೀಯ ಬೆಳವಣಿಗೆಯಲ್ಲಿ ಸಿಪಿ ಉಮೇಶ್ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡಿದ್ದರು. ಅದಾದ ಬಳಿಕ ರಾಜ್ಯಾಧ್ಯಕ್ಷರಾಗಿ ಬಿವೈ ವಿಜಯೇಂದ್ರ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿಯೂ ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಅವರನ್ನು ಆಯ್ಕೆ ಮಾಡಲಾಗಿತ್ತು. ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಕಳೆದ 11 ತಿಂಗಳಿನಿಂದ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರು. 3 ವರ್ಷಗಳ ಅವಧಿ ಮುಗಿಯುತ್ತಿದ್ದಂತೆ ಬಿಜೆಪಿ ಜಿಲ್ಲಾ ಉಸ್ತುವಾರಿ ಫಣೀಶ್ ನೇತೃತ್ವದಲ್ಲಿ ವೀಕ್ಷಕರ ತಂಡ ಆಗಮಿಸಿ ಸಭೆ ನಡೆಸಿ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಸಂಬಂಧಿಸಿದಂತೆ ಕಾರ್ಯಕರ್ತರು, ಮುಖಂಡರ ಅಭಿಪ್ರಾಯವನ್ನು ಸಂಗ್ರಹಿಸಿ ಡಾಕ್ಟರ್ ಇಂದ್ರೇಶ್, ಶ್ರೀರಂಗಪಟ್ಟಣದ ಶ್ರೀಧರ್ ಹಾಗೂ ಡಾಕ್ಟರ್ ಸದಾನಂದ ಅವರ ಮೂವರ ಹೆಸರನ್ನ ಹೈಕಮಾಂಡ್ಗೆ ರವಾನಿಸಲಾಗಿತ್ತು. ಪರಿಶೀಲನೆ ನಡೆಸಿದ ಹೈಕಮಾಂಡ್ ಡಾಕ್ಟರ್ ಇಂದ್ರೇಶ್ ಅವರ ಹೆಸರನ್ನ ಮರು ಆಯ್ಕೆ ಮಾಡಿದ್ದು, ಅದರಂತೆ ಗುರುವಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ.
ಮಂಡ್ಯ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಚುನಾವಣೆ ಪ್ರಕ್ರಿಯೆ ಅದರ ಕೊನೆ ಹಂತ ಇವತ್ತು ನಾವು ಪೂರ್ತಿ ಮಾಡಿದ್ದೀವಿ. ಕಳೆದ ಸೆಪ್ಟೆಂಬರ್ ತಿಂಗಳಿನಿಂದ ಈ ಜಿಲ್ಲೆಯಲ್ಲಿ ಪ್ರಾರಂಭ ಆದಂಥ ಸದಸ್ಯತಾ ಅಭಿಯಾನ, ಆನಂತರ ಬೂತ್ ಸಮಿತಿ ರಚನೆಗಳು, ಮಂಡಲ ಅಧ್ಯಕ್ಷರ ಚುನಾವಣೆ, ಆನಂತರ ಕೊನೆ ಹಂತದಲ್ಲಿ ಜಿಲ್ಲಾಧ್ಯಕ್ಷರ ಚುನಾವಣೆಯ ಪ್ರಕ್ರಿಯೆಯನ್ನು ನಾವು ಕಳೆದ ತಿಂಗಳು ಕೂಡ ಇಲ್ಲಿ ಪ್ರಕ್ರಿಯೆಯನ್ನು ಮಾಡಿದ್ವಿ. ಅದರಂತೆ ಈ ಜಿಲ್ಲೆಯಲ್ಲಿ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಎಲ್ಲ ಪಕ್ಷದ ಪ್ರಮುಖರು, ಪದಾಧಿಕಾರಿಗಳು, ಮಂಡಲದ ಅಧ್ಯಕ್ಷರು, ಮಂಡಲದ ಪ್ರತಿನಿಧಿಗಳು ಇವರೆಲ್ಲರ ಅಭಿಪ್ರಾಯನ ಸಂಗ್ರಹ ಮಾಡಿ ಸರ್ವಾನುಮತದ ಇಲ್ಲಿನ ಅಭಿಪ್ರಾಯ ಏನಿತ್ತು ಅದನ್ನು ನಾವು ರಾಜ್ಯ ಸಮಿತಿಗೆ ಕಳಿಸ್ಕೊಟ್ಟಿದ್ವಿ. ರಾಜ್ಯದಲ್ಲಿ ಕೂಡ ರಾಜ್ಯದ ಕೋರ್ ಕಮಿಟಿಯ ಹಿರಿಯರ ಜೊತೆಯಲ್ಲಿ ಸಮಾಲೋಚನೆಯಾಗಿ ಅಲ್ಲೆಲ್ಲ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಕೇಂದ್ರಕ್ಕೆ, ದೆಹಲಿಗೆ ನಮ್ಮ ರಾಜ್ಯದ ಚುನಾವಣಾಧಿಕಾರಿಗಳು ಕಳಿಸ್ಕೊಟ್ಟಿದ್ರು. ದೆಹಲಿಯಲ್ಲಿ ಕೇಂದ್ರ ಚುನಾವಣಾ ಸಮಿತಿ ಕೂಡ ಈ ಅಭಿಪ್ರಾಯವನ್ನು ಮನ್ನಣೆ ಮಾಡಿ ಅದಕ್ಕೆ ಅಂಗೀಕಾರವನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಜಿಲ್ಲೆಯ ಎಲ್ಲರ ಸರ್ವಾನುಮತದ ಅಭಿಪ್ರಾಯದಂತೆ ಏನು ಅಡಾಕಾಗಿ ಅಧ್ಯಕ್ಷರಾಗಿ ಕಳೆದ 11.5 ತಿಂಗಳಿಂದ ಕೆಲಸ ಮಾಡಿದರು ಇಂದ್ರೇಶ್ ಅವರು ಸಮರ್ಥವಾಗಿ ಮುಂದಿನ 3 ವರ್ಷಗಳು ಚುನಾಯಿತ ಅಧ್ಯಕ್ಷರಾಗಿ ಅಧಿಕೃತವಾಗಿ ಜಿಲ್ಲೆಯಲ್ಲಿ ಪಕ್ಷವನ್ನು ಮುನ್ನಡೆಸಬೇಕು ಅನ್ನುವಂಥ ಅಭಿಪ್ರಾಯ ಎಲ್ಲರದ್ದು ಇತ್ತು. ಅದರಂತೆ ಇವತ್ತು ಅವ್ರನ್ನ ಚುನಾಯಿತ ಅಧ್ಯಕ್ಷರಾಗಿ ಮುಂದಿನ 3 ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಸಂಘಟನೆಯನ್ನು ಮುನ್ನಡೆಸಬೇಕು ಅಂತೇಳಿ ನಾನು ಚುನಾವಣಾಧಿಕಾರಿಯಾಗಿ ಇವತ್ತು ಇಲ್ಲಿ ಘೋಷಣೆಯನ್ನು ಮಾಡಿದ್ದೀನಿ. ಎಲ್ಲರೂ ಕೂಡ ಸರ್ವಾನುಮತದಿಂದ ಅವರಿಗೆ ಅಭಿನಂದನೆಯನ್ನು ಮತ್ತು ಸಹಕಾರವನ್ನು ಕೊಡುವಂಥ ಆಶ್ವಾಸನೆಯನ್ನು ಕೂಡ ನಮ್ಮೆಲ್ಲ ಕಾರ್ಯಕರ್ತರು ಕೊಟ್ಟಿದ್ದಾರೆ.
ಗುರುವಾರ ನಡೆದ ಸಭೆಯಲ್ಲಿ ನೂತನವಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಇಂದ್ರೇಶ್ ಅವರು ಪಕ್ಷದ ಬಾವುಟ ಹಾಗೂ ಆಯ್ಕೆ ಪತ್ರವನ್ನು ಫಣೀಶ್ ಅವರಿಂದ ಸ್ವೀಕರಿಸುವ ಮೂಲಕ ಅಧಿಕಾರ ಸ್ವೀಕರಿಸಿದರು.
ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಚುನಾವಣಾಧಿಕಾರಿಗಳಾಗಿ ಕಳೆದ 3 ತಿಂಗಳಿಂದ ಸಂಘಟನಾ ಪರ್ವದ ಒಟ್ಟಾರೆ ಜವಾಬ್ದಾರಿಯನ್ನು ವಹಿಸಿ ಇವತ್ತು ರಾಜ್ಯ ನಾಯಕರ ಮತ್ತು ಕೇಂದ್ರ ನಾಯಕರ ನಿರ್ದೇಶನದಂತೆ ನಮ್ಮ ಚುನಾವಣಾಧಿಕಾರಿಗಳು ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ. ಒಟ್ಟಾರೆ ಪ್ರಕ್ರಿಯೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮತ್ತು ಪ್ರಾಮಾಣಿಕವಾಗಿ ಫಣೀಶಣ್ಣವ್ರು ಮಾಡಿದ್ದಾರೆ. ಇವತ್ತು ಪಕ್ಷ ನನ್ನ ಮೇಲೆ ಒಂದು ಗುರುತರವಾದ ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಸಮರ್ಥವಾಗಿ ನಿರ್ವಹಿಸುವಂಥ ಹೊಣೆಗಾರಿಕೆಯೂ ಕೂಡ ಇವತ್ತು ನನ್ನ ಮೇಲಿದೆ. ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರನ್ನು ಒಗ್ಗಟ್ಟಾಗಿ ಒಮ್ಮತವಾಗಿ ತೆಗೆದುಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢಗೊಳಿಸುವಂಥ ದೃಷ್ಟಿನಲ್ಲಿ ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತರುವಂಥ ದೃಷ್ಟಿನಲ್ಲಿ ಮುಂದೆ ಬರುವಂಥ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾಗ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಆಗ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, ಎಲ್ಲವನ್ನೂ ಕೂಡ ಅತ್ಯಂತ ಯಶಸ್ವಿಯಾಗಿ ಮತ್ತು ಸಂಘಟನಾತ್ಮಕ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಇನ್ನೂ ಹೆಚ್ಚು ಬಲಗೊಳಿಸುವಂಥ ದೃಷ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಇಂದ್ರೇಶ್ ಅವರನ್ನ ಮುಖಂಡರು, ಕಾರ್ಯಕರ್ತರು ಅಭಿನಂದಿಸಿದರು. ಮುಖಂಡರಾದ doctor Siddaramaiah, SP Swamy, Vasanthakumar, Ashok Kumar, city Manjunath, Vivek ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಪೊಲೀಸ್ ಅಧಿಕಾರಿಗಳು ತಮ್ಮ ಕರ್ತವ್ಯದಲ್ಲಿರುವ ಜನಾನುರಾಗಿ ಸಾರ್ವಜನಿಕರಿಗೆ ಸೇವೆ ನೀಡಬೇಕು, ಆಗ ಮಾತ್ರ ಪೊಲೀಸರು ಜನಮಾನಸದಲ್ಲಿ ಉಳಿಯಲು ಸಾಧ್ಯ ಅಂತ ಮಳವಳ್ಳಿ ಉಪವಿಭಾಗದ ಡಿವೈಎಸ್ಪಿ ಎಂ ಕೃಷ್ಣಪ್ಪ ತಿಳಿಸಿದರು. ಖಾಸಗಿ ಭವನದಲ್ಲಿ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆ ಹಾಗೂ ಪದೋನ್ನತಿ ಹೊಂದಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಠಾಣಾ ಅಧಿಕಾರಿಗಳಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ವರ್ಗಾವಣೆ, ಪದೋನ್ನತಿ ಹಾಗೂ ನಿವೃತ್ತಿ ಸಾಮಾನ್ಯವಾದದ್ದು. ಪೊಲೀಸ್ ಇಲಾಖೆಯ ಕರ್ತವ್ಯ ನಿರ್ವಹಿಸುವ ಕಾನೂನಿನ ಪಾಲನೆಯ ಜೊತೆಗೆ ಸಾರ್ವಜನಿಕರೊಂದಿಗೆ ಜನಸ್ನೇಹಿಯಾಗಿ ಕರ್ತವ್ಯ ನಿರ್ವಹಿಸಬೇಕು. ಜನಸಾಮಾನ್ಯರ ವಿಶ್ವಾಸವನ್ನು ಗಳಿಸಿದ್ರೆ ಅದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಸಹಕಾರಿಯಾಗಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವಾಗ ಇಲಾಖೆಯ ಶಿಸ್ತುಬದ್ಧವಾಗಿ ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ತಿಳಿಸಿದರು.
ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ವರ್ಗಾವಣೆ ಆದಂಥ ಅಧಿಕಾರಿಗಳಿಗೆ ಮತ್ತು ಪದೋನ್ನತಿ ಹೊಂದಿದಂಥ ಅಧಿಕಾರಿಗಳಿಗೆ ಸನ್ಮಾನ ಸಮಾರಂಭವನ್ನು ಇಟ್ಟುಕೊಂಡಿದ್ದಾರೆ. ಈ ಸಮಾರಂಭದಲ್ಲಿ ಹೇಳ್ಬೇಕಂದ್ರೆ ಒಂದು ಗಾದೆ ಹೇಳ್ತಾರೆ, ಹುಟ್ಟು ಆಕಸ್ಮಿಕ, ಸಾವು ಖಚಿತ ಅಂತ. ಹಾಗೆ ಸರ್ಕಾರಿ ನೌಕರಸ್ಥರ ಒಂದು ಜೀವನದಲ್ಲಿ ವರ್ಗಾವಣೆ ಅನ್ನೋದು ಆಕಸ್ಮಿಕ ಆಗ್ತಾ ಇರ್ತದೆ, ರಿಟೈರ್ಡ್ ಅನ್ನೋದು ಖಚಿತ. ಅಂದ್ರೆ ಪೊಲೀಸ್ ಇಲಾಖೆ, ಸರ್ಕಾರಿ ನೌಕರ ಇಲಾಖೆಗೆ ಬಂದವನು ಖಚಿತವಾಗಿ ರಿಟೈರ್ಡ್ ಆಗಲೇಬೇಕು. ವರ್ಗಾವಣೆ ಆಕಸ್ಮಿಕ ಆಗ್ತಾನೆ ಇರ್ತದೆ. ಅದಕ್ಕೆಲ್ಲ ನಾವು ಮಾನಸಿಕವಾಗಿ ಸಿದ್ಧರಾಗಬೇಕಷ್ಟೇ. ಇವತ್ತು ಈ ಮಧ್ಯದಲ್ಲಿ ನಾವು ಈ ವರ್ಗಾವಣೆ ಮತ್ತು ಪದೋನ್ನತಿ ಮಧ್ಯದಲ್ಲಿ ನಾವು ಒಂದು ಜಾಗದಲ್ಲಿ ಅಥವಾ ಒಂದು ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಅಲ್ಲಿ ಏನು ಕೆಲಸ ಮಾಡಿದ್ದೀವಿ, ನಾವು ಏನು ಸಾರ್ವಜನಿಕರ ಸೇವೆ ಮಾಡಿದ್ದೀವಿ, ನಾವು ಏನು ಸಾರ್ವಜನಿಕರಿಂದ ವಿಶ್ವಾಸವನ್ನು ಗಳಿಸಿದೀವಿ, ಅದು ತುಂಬಾ ಮುಖ್ಯ ಆಗ್ತದೆ. ನಾವಿಲ್ಲಿಂದ ಹೋಗ್ಬೇಕಾದ್ರೆ ನಾವು ಉತ್ತಮವಾದ ಸೇವೆಯನ್ನು ಮಾಡಿದ್ರೆ ಅದು ನಾವು ಇಲ್ಲಿ ಇದ್ದಂಗೆನೆ ಜನ ನಮ್ಮನ್ನು ನೆನೆಸ್ತಾ ಇರ್ತಾರೆ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪೊಲೀಸ್ ಇನ್ಸ್ಪೆಕ್ಟರ್ ಆನಂದ್ ಮಾತನಾಡಿ, ತಾವು ಯಾವುದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದರೂ ಸಹ ಸಾರ್ವಜನಿಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ನಿಮಗೆ ಅರ್ಧದಷ್ಟು ಕೆಲಸವಾಗುತ್ತೆ, ಅಪರಾಧ ಪ್ರಕರಣಗಳನ್ನು ಪತ್ತೆ ಹಚ್ಚಲು ಸಹ ನೆರವಾಗುತ್ತೆ ಎಂದರು. ಠಾಣೆಯಲ್ಲಿ ಸೇವೆ ಸಲ್ಲಿಸಿ ಮತ್ತೊಂದು ಠಾಣೆಗೆ ವರ್ಗಾವಣೆಗೊಂಡ ಸಿಬ್ಬಂದಿಗಳಿಗೆ ಶುಭಾಶಯ ಕೋರಿ ಅವರ ಸೇವೆಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಸಹಕರಿಸಿದ್ದಾರೆ. ಒಳ್ಳೆ ಕೆಲಸ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಯ್ತು. ಆಮೇಲೆ ನಮ್ಮ ಠಾಣೆ ಸಿಬ್ಬಂದಿಗಳು ತುಂಬಾ ಒಗ್ಗಟ್ಟಿದೆ. ಅದೇ ರೀತಿ ಒಗ್ಗಟ್ಟಿಂದ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ. ಆಮೇಲೆ ನಮ್ಮ ಸಿಬ್ಬಂದಿಗಳಿಗೆ ಒತ್ತಡ ಜಾಸ್ತಿ ಇರ್ತದೆ. ಎಲ್ಲ ಉತ್ತಮ ಆರೋಗ್ಯ ಕಾಪಾಡಬೇಕು ಮತ್ತೆ ಕುಟುಂಬದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ಬೇಕು ಅಂತ ನಾವು ಕೋರ್ತೀವಿ. ಆಮೇಲೆ ದೊಡ್ಡಿಯ ಗ್ರಾಮಸ್ಥರು ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದೀರಿ. ಆಮೇಲೆ ನಾವು ಕೆಲವೊಂದು IMA case ಹಾಕುವಾಗ ಕೆಲವು ಸತಿ ಕೆಲವ್ರ ಜೊತೆ ಜಗಳ ಮಾಡ್ಕೊಂಡಿದ್ದೀನಿ. ಯಾರು ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಕರ್ತವ್ಯದಲ್ಲಿ ಒತ್ತಡ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ನಮ್ಮಿಂದ ಏನಾದ್ರು ತೊಂದರೆ ಆಗಿದ್ರೆ ಕ್ಷಮೆ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಭಾರತೀನಗರ ಪೊಲೀಸ್ ಠಾಣೆಯಿಂದ ವರ್ಗಾವಣೆಗೊಂಡ ಪೊಲೀಸ್ ಸಿಬ್ಬಂದಿಗಳಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ sub inspector Devaraju, PDO Sudha, ಠಾಣೆಯ ಸಿಬ್ಬಂದಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬೂದನೂರು ಗ್ರಾಮ ಪಂಚಾಯಿತಿಯ ಹಾಲಿ ಆಡಳಿತ ಮಂಡಳಿಯ ಭ್ರಷ್ಟಾಚಾರದ ಸಂಬಂಧ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸಮಿತಿ ಸಲ್ಲಿಸಿರುವ ವರದಿಯ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲು ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಅವರು ಮುಂದಾಗಬೇಕು ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸಂಚಾಲಕ ಬಿಕೆ ಸತೀಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೂದನೂರು ಪಂಚಾಯಿತಿಯಲ್ಲಿ ಅಕ್ರಮ ನಡೀತಾ ಇದೆ ಅಂತ ದೂರಿದ ಹಿನ್ನೆಲೆ ಪಂಚಾಯಿತಿಯ ಕಚೇರಿಯ ಮೇಲೆ ದಾಳಿ ನಡೆಸಿದ ಸಮಿತಿ ವರದಿ ನೀಡಿದ್ದು, ಕೇವಲ ಒಂದು ವರ್ಷದ ಅವಧಿಯ ಭ್ರಷ್ಟಾಚಾರವೇ ಕ್ರಮ ಕೈಗೊಳ್ಳುವಂತಹ ಸಾಕ್ಷ್ಯಗಳನ್ನು ಒದಗಿಸಿದ್ದು, ಇನ್ನು 3 ವರ್ಷಗಳ ವರದಿ ಯಾವ ಸ್ಥಿತಿಯಲ್ಲಿರಬಹುದು ಎಂದರು. ಸಮಿತಿಯು 18 ವಿಷಯಗಳ ಪೈಕಿ 6 ಮುಖ್ಯ ತಪ್ಪುಗಳ ಕುರಿತು ಅಭಿಪ್ರಾಯ ತಿಳಿಸಿದ್ದು, ಪಂಚಾಯಿತಿಯಲ್ಲಿ ನಿಯಮಾನುಸಾರ ಖರೀದಿ ಪ್ರಕ್ರಿಯೆಗಳು ನಡೆಯದೇ ಇರುವುದು, ಕ್ರಮಬದ್ಧ ಆಸ್ತಿಗಳಿಗೆ ಈ ಸ್ವತ್ತು ವಿತರಣೆ ಮಾಡದೇ ಇರುವುದು, ನಿಯಮಾನುಸಾರ ದಾಸ್ತಾನು ವಿತರಣಾ ವಹಿ ನಿರ್ವಹಿಸದೇ ಇರುವುದು, ಅನುಪಯುಕ್ತ ಸಾಮಗ್ರಿಗಳ ವಹಿ ನಿರ್ವಹಿಸದೇ ಇರುವುದು, ನಿಯಮಾನುಸಾರ ಅವುಗಳ ವಿಲೇವಾರಿ ಮಾಡದಿರುವುದು, ಘನ ಮತ್ತು ದ್ರವ ತ್ಯಾಜ್ಯ ವಿಲೇವಾರಿಗೆ ಅಗತ್ಯ ಕ್ರಮ ಕೈಗೊಳ್ಳದಿರುವುದು, ಉದ್ದಿಮೆ ವಾಣಿಜ್ಯ ಚಟುವಟಿಕೆಗಳಿಗೆ ಕರ ನಿರ್ಧರಣೆ ಮಾಡಿ ಪರವಾನಗಿ ನೀಡಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಕ್ರಮ ವಹಿಸದೇ ಇರುವುದು ತನಿಖೆಯಲ್ಲಿ ಬಹಿರಂಗಗೊಂಡಿದೆ ಅಂತ ತಿಳಿಸಿದರು. ಅಲ್ಲದೆ ಬ್ಯಾಂಕ್ ಕಾಲೋನಿಯ ಸಮುದಾಯಿಕ ಆಸ್ತಿಗಳನ್ನು ವಶಕ್ಕೆ ಪಡೆಯದೆ ಅಕ್ರಮ ಎಸಗಿದ್ದು, ಈ ಸ್ವತ್ತಿನಲ್ಲಿ ಕ್ರಮಬದ್ಧ ಆಸ್ತಿ ಅಂತ ದಾಖಲೆ ಇಲ್ಲದಿದ್ದರೂ ನಮೂನೆ ಎ ಪತ್ರ ನೀಡಿ ಅಕ್ರಮ ಎಸಗಲಾಗಿದೆ. ಜಿಲ್ಲಾ ಪಂಚಾಯತ್ ಸಿಇಒ ಈ ಕುರಿತು ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ವಹಿಸುವಂತೆ ಆಗ್ರಹಿಸಿದರು.
ಕಳೆದ ಒಂದು 2 ತಿಂಗಳ ಹಿಂದೆ ಬೂದನೂರು ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಸ್ವಂತ ಮನೆ ಸೇರಿದಂತೆ ನನ್ನ ವಿರುದ್ಧ ಇವರು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ದಾಖಲೆಗಳಿಲ್ಲ ಅಂತೇಳಿ ನನ್ನ ವಿರುದ್ಧ ಆರೋಪಗಳನ್ನು ಮಾಡಿದರು. ಅವತ್ತೇ ತಮಗೆ ಆ ಕುರಿತ ದಾಖಲೆಗಳನ್ನು ಕೊಟ್ಟಿದ್ವಿ. ತದನಂತರ ಜಿಲ್ಲಾ ಪಂಚಾಯತ್ನ CEO ಅವ್ರಿಗೆ ನಾವು ಮನವಿ ಮಾಡಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಬೂದನೂರು ಗ್ರಾಮ ಪಂಚಾಯತಿನಲ್ಲಿ ಅಂತೇಳಿ ಒಂದು 18 ಅಂಶಗಳನ್ನು ಕೊಟ್ಟಿದ್ವಿ. ಆ 18 ಅಂಶಗಳಿಗೆ ಇವತ್ತು ರಿಪೋರ್ಟ್ ಮಾಡಿದ್ದಾರೆ ಅವರು, ಕ್ರಮ ಆಗಬೇಕು. ಆ 18 ಅಂಶಗಳ ರಿಪೋರ್ಟ್ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ನಾವು ಗಮನ ಸೆಳೆದಂಥ ಮಾಹಿತಿಗಳನ್ನು ಮರೆಮಾಚಿದ್ದಾರೆ ಅಧಿಕಾರಿಗಳು, ತನಿಖಾ ತಂಡ ಅವರ PDO ಪರವಾಗಿ ಕೆಲವೊಂದು ಮಾಡಿದ್ದಾರೆ. ಅದನ್ನು ಈಗ ಗಮನ ಸೆಳೆದು ಈಗ ಆಲ್ರೆಡಿ ಮನವಿ ಕೊಟ್ಟು ಬಂದಿದ್ದೀವಿ ಜಿಲ್ಲಾ ಪಂಚಾಯತ್ CEO ಇವತ್ತು. ಅದನ್ನು ಸೇರಿದಂಗೆ ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಏನೋ ಬೂದನೂರು ಸ್ವಂತ ಮನೆ ನಮ್ಮ ಹೋರಾಟಗಾರರು ಶಾಸಕರ ಹೆಸರಿಡಬೇಕು, ಆಶ್ರಯ ಯೋಜನೆಯ ಎಲ್ಲ ಮೂಲಭೂತ ಸೌಲಭ್ಯ ಮನೆ ಎಲ್ಲ ಕಟ್ಕೊಳ್ಳೋಕ್ಕೆ ಶಾಸಕರು ಹೆಚ್ಚು ಒತ್ತು ಕೊಡಲಿ ಅಂತ ಹೇಳೋ ಕಾರಣಕ್ಕೆ ಮತ್ತು ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ ಕಾರಣಕ್ಕೆ ಹೇಳಿದ್ವಿ. ಅದು ಮಾಡಿಲ್ಲ ಅವರು. ನಾವು ಸಾಮಾನ್ಯ ಸಭೆ ಕರೆದು ಈ ವಿಷಯವನ್ನು ಚರ್ಚಿಸಿ ಬೇರೆ ಹೆಸರಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದ್ರ ಸಂಬಂಧಪಟ್ಟಂತೆ ಅವನು ಇದಾಕಿದ್ದಾನೆ, ಡಿ ನೋಟ್ ಹಾಕಿ ಇದ್ರ ಸಂಬಂಧಪಟ್ಟಂತೆ ತಾಲೂಕು ಪಂಚಾಯತಿ EO permission ತಗೋತೀನಿ, ಅದನ್ನು ತಿಳ್ಕೊಂಡು ಮಾಡ್ತೀನಿ ಅಂತೇಳಿ PDO ಮಾಡಿದ್ದಾನೆ. ಅದು ಓಕೆ, ಅದು ನಮ್ಗೆ ಸಮಸ್ಯೆ ಇಲ್ಲ. ಏನು ಈ ನಿಮಗೆ ಕೊಟ್ಟಿದ್ದೀವಿ ಪರಿಶೀಲನಾ ವರದಿ ಇದೆಯಲ್ಲ, ಅದರಲ್ಲಿ ಎರಡನೇ ಅಂಶ ಇದೆ ನೋಡಿ ಸರ್. ಗ್ರಾಮ ಪಂಚಾಯತಿ ದಾಖಲೆಗಳನ್ನು ಪರಿಶೀಲಿಸಲಾಗಿ ಈ ಕರನಿರ್ಧಾರಣಾ ಸಂಖ್ಯೆ ಈ ಸ್ವತ್ತು ತಂತ್ರಾಂಶದಲ್ಲಿ ಬ್ಯಾಂಕ್ ಕಾಲೋನಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಕಾಲೋನಿಯ ಒಂದು ಲೇಔಟ್ ಪ್ಲ್ಯಾನ್ನಲ್ಲಿ ರಸ್ತೆಗೆ ಮೀಸಲಿದ್ದಂಥ ಜಾಗವನ್ನು ಈ ಸದರಿ PDO ಅದು ಕೊನೆ ಲಾಸ್ಟಲ್ಲಿ ಬರುತ್ತೆ ಸರ್, ನಿಮ್ಗೆ ಹೇಳ್ತೀನಿ. ಅದು ಇದು ಹಾಕಿದ ಈ ಸ್ವತ್ತು ನಂಬರ್ ಹಾಕಿದಾನಲ್ಲ, ಇದು ಈ ಸ್ವತ್ತು ನಂಬರನ್ನು ಹಾಕಿ ಅವ್ರಿಗೆ ಈ ಸ್ವತ್ತು ನಕಲಿ ದಾಖಲೆಯನ್ನು ಕೊಟ್ಟಿದ್ದಾನೆ. ಆ ತದನಂತರ ಅವನು ಹೇಳ್ತಾನೆ RTC ದಾಖಲೆಯಲ್ಲಿ ಪರಿಹಾರ ಕೊಟ್ಟಿದೆ ಅಂತೇಳಿ ಈವನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾನೆ. ಆದರೆ ಇದೇ ಈ ಸ್ವತ್ತು ಮೇಲೆ ಅವ್ನು ಕೊಡ್ತೀನಿ ಅಂತ ಅಲ್ಲಿ ಬರ್ದವನೆ ಅಂತಂದರೆ ಅವ್ನು ಕನ್ಸು ಬಿದ್ದಿತ್ತಾ ಈ ನಂಬರು? ಈ ಸ್ವತ್ತದು ಈ ಸ್ವತ್ತು ನಂಬರ್ ಇದೆ. ಇದರಲ್ಲಿ ಪಂಚಾಯಿತಿಯವರು ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯತಿ EO, CEOಗಳು ಮತ್ತು ಈ ಸ್ವತ್ತು ಮಾಡುವಂಥ ಕೇಸ್ ವರ್ಕರ್ಸು ಪ್ಲಸ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದ್ರ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಸರ್. ಇವತ್ತಿಗೂ ಕೂಡ ಏನೋ ಗ್ರಾಮ ಪಂಚಾಯತಿ ಸದಸ್ಯ ಭ್ರಷ್ಟ ಕೂತಿದ್ನಲ್ಲ ಅವತ್ತು ಬಂದು ಕೆಂಪೇಗೌಡ ಅಂತ ಹೇಳೋ ಒಬ್ಬ ಸದಸ್ಯ ಇದು ಸಂಬಂಧಪಟ್ಟಂತೆ ದನಿ ಎತ್ತುತ್ತಾನೆ ಸ್ಟಾರ್ಟಿಂಗು. ದನಿ ಎತ್ತೋದಕ್ಕೆ ಅವನು ಏನೋ ಫಾಯ್ದೆ ಮಾಡ್ಕೊಳ್ಳೋಕ್ಕೆ ಏನೋ ಇದ್ರಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಸಭೆಯಲ್ಲಿ ಇದುವರೆಗೂ ಚರ್ಚೆನೇ ಮಾಡಿಲ್ಲ. ಒಂದು ವರ್ಷ ಆಗಿದೆ ಸರ್. ನಾನು ಕೇಳಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರ ಕೈಲಿ ಪತ್ರ ಬರೆಸ್ತಾನೆ. ಯಾಕೆಂದರೆ PDO ಅಲ್ಲೇ ತಿಂದ್ಬಿಟ್ಟಿರ್ತಾನೆ ಲಂಚನ, ಅಲ್ಲಿ ಹೇಳ್ತಾರೆ ಓಪನ್ ಆಗಿ ತಿಂದ್ಬಿಟ್ಟು ಅಧ್ಯಕ್ಷರ ಕೈಲಿ ನೋಟಿಸ್ ಕೊಡಿಸ್ತಾನೆ. ನೋಟಿಸ್ಗೆ ನಾವು ಅರ್ಜಿ ಇದನ್ನು ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ವಿರುದ್ಧ ಪೊಲೀಸರು ಈ ಚಾರ್ಜ್ ಶೀಟ್ ಮಾಡ್ತಾರೆ. ನಾವು ಈ ಕೋರ್ಟ್ಗೆ ಹೋಗಿ ಜಾಮೀನು ತಗೊಂಡು ಬಂದಿದ್ದೀವಿ. ಅದು ಕಾನೂನಾತ್ಮಕ ಹೋರಾಟ ಒತ್ತಡಕ್ಕೆ ಇಡೋಣ. ನಾನು ಇದೇ ಈ ಭ್ರಷ್ಟ ಸದಸ್ಯ ಆತನೇ ಇಡೀ ಆ ಹೆಣ್ಣು ಮಕ್ಕಳು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಕನಿಷ್ಠ ತಿಳುವಳಿಕೆ ಇಲ್ಲ ಸರ್. ಚಾಲೆಂಜ್ ಮಾಡ್ತೀನಿ ನಾನು. ಆ ಹೆಣ್ಮಕ್ಳುಗಳಿಗೂ ಏನು ಗೊತ್ತಿಲ್ಲ, ಇಲ್ಲ ಹಂಗೆ ಯಾಕ ಹಿಂಗೆ ಯಾಕ ಅಂತೇಳಿ ನಮ್ಮನ್ನು ರಾಜಕೀಯ ದುರುದ್ದೇಶದಿಂದ ಮತ್ತು ಅಲ್ಲಿಯ ಪ್ರಬಲರ ಒಂದು ಒತ್ತಡ ಮತ್ತು ಅವರ ಸಹಕಾರದೊಂದಿಗೆ ಈ ಗ್ರಾಮ ಪಂಚಾಯತಿ ಸದಸ್ಯರು ಇದು ಮಾಡ್ತಾರೆ ಸರ್. ಏನು ಈ ಸಂಬಂಧಪಟ್ಟ ಅಂತ 102101521004 ಇದು ನೋಡಿ ಸರ್, ನಾನು 45 ಅಂತಿದೆ ಎರಡನೇ ಖಂಡಿಕೆಯಲ್ಲಿ ನಾವು ಕ್ರಮ ಸಂಖ್ಯೆಯಲ್ಲಿ ಈ ಸೊತ್ತಿನಲ್ಲಿ ಅಕ್ರಮ ಮಾಡಿ 41 ಲಕ್ಷ ರೂಪಾಯಿ ಪರಿಹಾರ ತಗೊಂಡಿದ್ದಾರೆ ಸರ್. ಇದ್ರ ಬಗ್ಗೆ ಚಾಲೆಂಜ್ ಮಾಡ್ತೀನಿ. ಅದೇನೇ ತನಿಖೆ ಮಾಡ್ತೀನಿ ಅಂತಂದರೆ ನಮ್ಮ ಏನು ಸ್ವಂತ ಮನೆ ನಮ್ಮ ಹಕ್ಕೋರೆ ನಾವೇ ಅದಕ್ಕೆ ಬೇಕಾದಂಥ ಖರ್ಚು ವೆಚ್ಚ ಕೊಡ್ತೀವಿ. ಇವನಿಗೆ ತಾಕತ್ತಿದ್ರೆ ಗ್ರಾಮ ಪಂಚಾಯತಿ ಸದಸ್ಯನಿಗೆ ವ್ಯಾಪಕ ಭ್ರಷ್ಟಾಚಾರ ಸರ್ ಮಾಡ್ತಾನ ಅವನು. ಇದಕ್ಕೆ ನಾವು ಏನಾಯ್ತದೆ ಖರ್ಚು ನಾವೇ ಕೊಡ್ತೀವಿ. ಇದು ತನಿಖೆ ಆಗಬೇಕು, ಈ ಭ್ರಷ್ಟರಿಗೆ ಶಿಕ್ಷೆ ಆಗಬೇಕು. ಆನ್ಲೈನಲ್ಲಿ ಇರುವಂಥ ದಾಖಲೆಗಳನ್ನ ಅಳಿಸಿದ್ದಾರೆ. ಒಂದು ಈ ಸೊತ್ತು ಮಾಡಿದ್ರೆ ಆನ್ಲೈನ್ ದಾಖಲೆ ಇರುತ್ತೆ, ಮತ್ತು ಭೌತಿಕ ದಾಖಲೆ ಇರಬೇಕು, ಹಾರ್ಡ್ ಕಾಪಿ ಇರಬೇಕು. ಹಾರ್ಡ್ ಕಾಪಿನ ಬಚ್ಚಿಟ್ಟಿದ್ದಾರೆ. ಇದರ ವಿರುದ್ಧ CEO ಕ್ರಮ ತಗೋಬೇಕಂತೇಳಿ ಇವತ್ತು ಮನವಿ ಕೊಟ್ಟಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿಯ ಯಲ್ಲಮ್ಮ, ಸವಿತಾ, ಪುಟ್ಟಸ್ವಾಮಿ, ಕರವೇ ಜಿಲ್ಲಾಧ್ಯಕ್ಷ HD Jayaram ಹಾಜರಿದ್ದರು. ಮದ್ದೂರು ತಾಲೂಕಿನ ತೈಲೂರು ಗ್ರಾಮದಲ್ಲಿ ಸುಮಾರು 10 ಲಕ್ಷ ವೆಚ್ಚದ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಕದಲೂರು ಉದಯ್ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಂಬಂಧ ಎಲ್ಲ ಜವಾಬ್ದಾರಿಗಳನ್ನು ಶಾಸಕರೇ ನೋಡಲು ಸಾಧ್ಯವಿಲ್ಲ. ಹಾಗಾಗಿ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ತಾಲೂಕಿಗೆ ಒಬ್ಬ ಅಧ್ಯಕ್ಷರು ಸದಸ್ಯರನ್ನ ಮಾಡಲಾಗಿದ್ದು ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ. ಸಾರ್ವಜನಿಕರ ಸಮಸ್ಯೆ ಬಗೆಹರಿಸುವುದೇ ನಮ್ಮ ಸರ್ಕಾರದ ಜವಾಬ್ದಾರಿ. 5 ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ನಮ್ಮ ಸರ್ಕಾರ ನಿರ್ವಹಿಸುತ್ತಿದೆ ಎಂದರು. ವಿರೋಧ ಪಕ್ಷದವರಿಗೆ ಬೇರೆ ಯಾವುದೇ ಕೆಲಸವಿಲ್ಲ, ಸರ್ಕಾರವನ್ನ ಟೀಕಿಸೋದೇ ಅವರ ಕೆಲಸ. ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ವಿರೋಧ ಪಕ್ಷದವರು ಎಂದೂ ಹೇಳಲ್ಲ. ರಾಜ್ಯ ಸರ್ಕಾರ ತನ್ನ ಇತಿಮಿತಿಯಲ್ಲೇ ಸಾಲ ಮಾಡಿ ಅಭಿವೃದ್ಧಿ ಮಾಡ್ತಾ ಇದೆ. ಆದ್ರೆ ಕೇಂದ್ರ ಸರ್ಕಾರ ಅತಿಯಾದ ಸಾಲದ ಹೊರೆಯನ್ನ ಜನಗಳ ಮೇಲೆ ಹೊರಿಸುತ್ತಿದೆ ಅಂತ ಟೀಕಿಸಿದ್ರು.
ಪಕ್ಷಗಳು ಇರೋದೇ ಆರೋಪ ಮಾಡೋಕ್ಕೆ. ಅವ್ರಿಗೇನೇನು ಗೊತ್ತಿದೆ? ಅವ್ರಿಗೆ ಅಭಿವೃದ್ಧಿ ಆಗಬೇಕು, ಯಾರು ಒಳ್ಳೇದಾಯ್ತದೆ, ಜನಕ್ಕೆ, ಬಡವ್ರಿಗೆ ಅನುಕೂಲ ಆಗ್ತದೆ ಅಂತ ಅವ್ರು ಹೇಳೋಕ್ಕಾಗುತ್ತಾ? ಹೇಳ್ತಾರಾ? ಅವರು ಎಷ್ಟೇ ಒಳ್ಳೇದು ಮಾಡಿದ್ರು ಅವರು ವಿರೋಧ ಮಾತಾಡೋದು ಅವ್ರ ಡ್ಯೂಟಿ, ಕರ್ತವ್ಯ ಆಗ್ಬಿಟ್ಟದೆ.
ಸರಿ ಸರ್, ಇದು ಗ್ಯಾರಂಟಿ ಯೋಜನೆ ಸರ್ಕಾರದ ತೆರಿಗೆ ಹಣ ತಾನೇ ಇದು, ಜನದ್ದು ಇದು ಇಷ್ಟು ಹೊತ್ತಲ್ಲಿ ಮಾಡಿ.
ಈ ತೆರಿಗೆ ಹಣ ತಗೊಂಡು ನಮ್ಮ ಮನೆಗೆ ತಗೊಂಡು ಹೋಗ್ತಿದ್ದೀವ, ಮುಖ್ಯಮಂತ್ರಿ ಏನಾದ್ರು ಅವ್ರ ಮನೆಗೆ ತಗೊಂಡು ಹೋಗ್ತಾರ?
ಹ್ಞೂ.
ಬಡವ್ರಿಗೆ, ಜನರಿಗೆ ಕೊಡ್ತಾರಲ್ವ. ಈಗ ಬರಗಾಲದಲ್ಲಿ ಎಷ್ಟು ಅನುಕೂಲ ಆಯ್ತು ಈಗ ಎಲ್ರಿಗೂ. ಬರಗಾಲ ಅನ್ನೋದೇನೋ ನಮ್ಗೆ ಸ್ವಲ್ಪ ಗೊತ್ತಾಯ್ತಾ? ಈಗ ಇವೆಲ್ಲ ಕೊಡ್ತಾ ಇರೋದಕ್ಕೆ ಜನರನ್ನು ಸ್ವಲ್ಪ ನಮ್ಮದು ನಮ್ಮ ಲಿಮಿಟ್ಗಿನ್ನ ನಮ್ಮ ರಾಜ್ಯ ಸರ್ಕಾರ ಒಳಗಡೆ ಇದೆ, ಬಿಲೋ.
ಅವ್ರಿಗೆ.
ಅವ್ರದ್ದು 56% ಇದೆ ಕೇಂದ್ರದವ್ರು ಸಾಲ ಮಾಡಿರೋದು, ನಮ್ಮದು 24 ಸಮಥಿಂಗ್ ಇದೆ. ಎಷ್ಟು ಡಬಲ್ಗಿನ್ನ ಜಾಸ್ತಿ ಮಾಡಿದ್ದಾರೆ ಅವರು. ಅವ್ರದ್ದು ಹೇಳ್ಕೊತಾ ಇಲ್ಲ, ನಮ್ಮದೇ ಯಾಕೆ ತೋರಿಸ್ತಾರೆ? ಭಿಕ್ಷೆ ಎತ್ತಿ ಸರ್ಕಾರ ಮಾಡ್ತಾರಾ ಕೇಂದ್ರದಲ್ಲಿ? ಮೋದಿ ಭಿಕ್ಷೆ ಎತ್ತಿದ್ದಾರಾ? ಸರ್ಕಾರ ಹೆಂಗೆ ನಡೆಸ್ಬೇಕು ಹಂಗೆ ನಡೆಸ್ತಾರೆ. ಇವರಿಗೆಲ್ಲ ಇವ್ರ ತೇವಲ್ಗೆ ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ. ಅವರು ಭಾಳಷ್ಟು ಅನುಭವ ಇದೆ. 16ನೇ ಬಜೆಟು ದಾಖಲೆ ಬಜೆಟು. ಬಹುಶಃ ನಾವಿನ್ಯಾರನ್ನೂ ನೋಡಲ್ಲ ಅಂಥವ್ರನ್ನ. 16 ಬಜೆಟ್ ಮಂಡಿಸೋರ್ನ ಬಹುಶಃ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚೆಲುವರಾಜು, ಮುಖಂಡರಾದ ಪುಟ್ಟಪ್ಪ, ಆನಂದ್ ಸೇರಿದಂತೆ ಇತರರು ಹಾಜರಿದ್ದರು. ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಗೆ ಸೆಡ್ಡು ಹೊಡೆಯುವ ರೀತಿ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತವೆ. ಮಾನವೀಯತೆ ಉಳ್ಳ ಮೇಲ್ವಿಚಾರಕಿಯರು ಗ್ರಾಮದ ಮಕ್ಕಳನ್ನ ತಮ್ಮ ಮಕ್ಕಳೆಂದು ಭಾವಿಸಿ ಪಾಲನೆ ಮಾಡ್ತಿದ್ದಾರೆ. ಆದರೆ ಮೇಲಿನ ಪದಗಳಿಗೆ ತದ್ವಿರುದ್ಧವಾಗಿ ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಮೇಲ್ವಿಚಾರಕಿಯ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯತನದಿಂದ ಈ ಗ್ರಾಮದ ಜನರಿಗೆ ಅಂಗನವಾಡಿ ಪದವೇ ಗೊತ್ತಿಲ್ಲ ಎಂದರೆ ನೀವು ಆಶ್ಚರ್ಯಚಕಿತರಾಗಬೇಕು. ಗ್ರಾಮಸ್ಥರು ಹೇಳುವಂತೆ ಕಾಗಕ್ಕ ಗುಬಕ್ಕ ಲೆಕ್ಕಕ್ಕೆ ಮಾತ್ರ ಅಧಿಕಾರಿಗಳು ಈ ಅಂಗನವಾಡಿ ಕೇಂದ್ರವನ್ನು ಇಟ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಸರ್ಕಾರಿ ಸವಲತ್ತು ದುರುಪಯೋಗದ ಜಂತರ್ ಮಂತರ್ ಸ್ಟೋರಿ ನೋಡಿ. ದೇವಲಾಪುರ ಹೋಬಳಿಯ ಬೋರಿಕೊಪ್ಪಲು ಗ್ರಾಮದ 65 ಬೆಸ್ತರ ಕುಟುಂಬ ವಾಸವಿದ್ದು 300 ಜನಸಂಖ್ಯೆಯ ಒಂದು ದಾಖಲೆ ಗ್ರಾಮ. ಕಳೆದ 15 ವರ್ಷದ ಹಿಂದೆ ಒಂದು ಅಂಗನವಾಡಿ ಪ್ರಾರಂಭವಾಯಿತು. ಗ್ರಾಮದಲ್ಲಿ ಕಟ್ಟಡವಿಲ್ಲದೆ ಮೇಲ್ವಿಚಾರಕಿ ತನ್ನ ಮನೆಯಲ್ಲಿ ನಿರ್ವಹಣೆ ಮಾಡುತ್ತಿದ್ದಾರೆ. ಬೋರಿಕೊಪ್ಪಲು ಗ್ರಾಮಸ್ಥರು ಆರೋಪ ಮಾಡುವಂತೆ ಕನಿಷ್ಠ ಒಂದು ಅಂಗನವಾಡಿ ಎಂಬ ನಾಮಫಲಕ ಇಲ್ಲದೆ ಮೇಲ್ವಿಚಾರಕಿ ಮನೆಯಲ್ಲಿ ಅಂಗನವಾಡಿ ಕೇಂದ್ರ ನಡೆಯುತ್ತಿದೆ ಅಂದರೆ ಈ ಕೇಂದ್ರದ ಕಾರ್ಯವೈಖರಿ ಎದ್ದು ಕಾಣುತ್ತೆ. ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಲೆಕ್ಕಕ್ಕೆ ಇಟ್ಕೊಂಡಿದ್ದಾರೆ. ಇಲಾಖೆ ವತಿಯಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಸೌಲಭ್ಯವಿಲ್ಲ. ಮಕ್ಕಳಿಗೆ ಪೌಷ್ಟಿಕ ಆಹಾರ, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರಿಗೆ ಪೂರಕ ಪೌಷ್ಟಿಕ ಆಹಾರ, ಮಾತೃವಂದನ ಎಂದರೆ ಯಾರಿಗೂ ಗೊತ್ತಿಲ್ಲ ಎಂಬುದು ಗ್ರಾಮಸ್ಥರ ಆರೋಪ.
ಅಂಗನವಾಡಿಯಿಂದ ಫುಡ್ ಕೊಟ್ಟಿಲ್ಲ, 7 ತಿಂಗಳಾಯಿತು. ಅಂಗನವಾಡಿ ಇಲ್ಲೇ ನಡೆಸ್ತಾ ಇರೋದು, ಅವ್ರ ಹೆಸರು ಕಲ್ಪನಾ ಅಂತ. ಕರ್ದು ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ.
ನೀವು
ಕೇಳಕ್ಕೆ ಹೋಗಿದ್ದೀವಿ, ಅವಾಗ ಬನ್ನಿ ಇವಾಗ ಬನ್ನಿ ಅಂತ ಹೇಳ್ತಾರೆ. ಕರೆದು ಅಂತೂ ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ. ನಂಬ್ಕೊಂಡಿರೋದು ನಾನು 9 ತಿಂಗಳಿಗೆ ಅಂತ ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ ನಾನು ಬೋರಿಕೊಪ್ಪಲು ಗ್ರಾಮಕ್ಕೆ.
ತಿಂತೀರಿ?
ನಾನು ಕಲ್ನಾಪುರಕ್ಕೆ ಸೊಸೆ. ನಾನು 9 ತಿಂಗಳಿಗೆ ನಮ್ಮಮ್ಮ ಕರ್ಕೊಂಡ್ಬಂದಿದ್ದಾರೆ ಇಲ್ಲಿಗೆ ತಾಯಿ ಮನೆಗೆ.
ಈಗ ಹಂಗ.
ಅಂಗನವಾಡಿ ಟೀಚರು ಮುಂದಿನ ವಾರ ಬನ್ನಿ, ಸೋಮವಾರ ಬನ್ನಿ ಕೊಡ್ತೀನಿ ಅಂತ ಹೇಳ್ತಾರೆ. ಫುಡ್ ಬಂದಾಗಂತೂ ಕರೆಯೋದೇ ಇಲ್ಲ. ಫುಡ್ ಬಂದೈತೆ ಬನ್ನಿ ಈಸ್ಕೊಳ್ಳಿ ಅಂತ ಕರೆಯೋದೇ ಇಲ್ಲ.
ನಾನು ಬೋರೆಕೊಪ್ಪಲು ಗ್ರಾಮ, ದೇವಲಾಪುರ ಹೋಬಳಿ. ನಮಗೆ ಅಂಗನವಾಡಿಯಿಂದ ಯಾವುದೇ ರೀತಿ ಸೌಲಭ್ಯ ದೊರೆತಿಲ್ಲ. ನಾವು ತಾಯಿ ಮನೆಗೆ ಬಂದು 7 ತಿಂಗಳಾಯಿತು. ನಾವು ಬೆಂಗಳೂರಲ್ಲಿರೋದು. ಬಂದಿದ್ದಾವಿಂದ ನಮಗೆ ಅಂಗನವಾಡಿಯಿಂದ ಏನು ಎತ್ತ ಅಂತ ಯಾರೂ ಏನೂ ಕೇಳಿಲ್ಲ, ಬಂದೂ ಇಲ್ಲ. ನಮಗೆ ಬಾಣ್ತಿಗೆ ಏನೇನು ದೊರಕಬೇಕಾಗಿರೋ ಸೌಲಭ್ಯ ನಮಗೇನು ದೊರಕಿಲ್ಲ ಸರ್.
ನಾಗಮಂಗಲ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೊಬೈಲ್ ತಂತ್ರಜ್ಞಾನದ ಮೂಲಕ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸಿ ಪ್ರತಿ ತಿಂಗಳು ಅಂಗನವಾಡಿ ಕೇಂದ್ರದ ಬಗ್ಗೆ ಮಾಸಿಕ ವರದಿಯ ಮೂಲಕ ಇಲಾಖೆ ಕಾರ್ಯಕ್ರಮಗಳ ಕುರಿತು ನಿರ್ದೇಶನ ಮಾಡುತ್ತಾರೆ. ಇಷ್ಟೆಲ್ಲ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುವ ನಡುವೆ ಒಂದು ಪುಟ್ಟ ಗ್ರಾಮದಲ್ಲಿ ಅಕ್ರಮಗಳು ಇಲಾಖೆ ಅಧಿಕಾರಿಗಳಿಗೆ ತಿಳಿದರೂ ಕೂಡ ಕಾಟಾಚಾರಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ ಪ್ರತಿ ಉತ್ತರ ಪಡೆದು ಸುಮ್ಮನಾಗ್ತಾರೆ. ಇನ್ನಾದರೂ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸುವ ಮೂಲಕ ಮಕ್ಕಳ ಪಾಲನೆ ಮತ್ತು ಗರ್ಭಿಣಿ ಸ್ತ್ರೀಯರು ಮತ್ತು ಬಾಣಂತಿಯರ ಆರೈಕೆಯಲ್ಲಿ ತೊಡಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಅಂಗನವಾಡಿ ಮಾಡ್ತಿರೋದ್ರಿಂದ ಅಂಗನವಾಡಿಲಿ ಏನು ಕೆಲಸನೂ ಮಾಡ್ತಾಯಿಲ್ಲ, ಮಕ್ಕಳಿಗೂ ಫುಡ್ಡು ಇಲ್ಲ, ಏನಂದ್ರೆ ಏನೂ ಇಲ್ಲ. ಮತ್ತು ನಾನೇ ಅಂಗನವಾಡಿ ತಂದಿದ್ದು, ಅವತ್ತು ಓಪನ್ ಮಾಡ್ಬೇಕಾದ್ರೆ ನಮ್ಮ ಹೆಂಗಸ್ರು ಅಧ್ಯಕ್ಷರು ಮಾಡಿ ಅಂಗನವಾಡಿ ಬೇಕೇ ಬೇಕು ಅಂತ ಹೋರಾಟ ಮಾಡಿದ್ದು ನಾನೇ. ಅದು ವ್ಯವಸ್ಥೆ ಮಾಡಿ ಅವತ್ತಿಂದ ಫುಡ್ಡು ಸ್ವಲ್ಪ ಅನುಕೂಲ ನಡೀತಾ ಇತ್ತು. ಈಗಾಗಲೇ ಸುಮಾರು ಒಂದು 3-4 ವರ್ಷದಿಂದ ಸ್ವಲ್ಪ ಅನುದಾನ ಎಲ್ಲ ನಿಂತೋಗಿದೆ ಸರ್, ಏನು ಸರಿಯಾಗಿ ಕೊಡ್ತಾ ಇಲ್ಲ.
ಅವಮಾನ ಆಗೋದಲ್ಲ, ನಾನೇ ಆಫೀಸ್ ಬರ್ತೀನಿ ಇವಾಗ. ಹೋಗ್ಬೇಕು ಅಂತಿದ್ದೆ ನಾನು ಮನೇಲಿ. ಈಗ
ನಾನು ಅಂಗನವಾಡಿ ಕಟ್ಟಿಸ್ಬೇಕು ಅಂತ ಇದೇ.
ಜನಕ್ಕೂ ಬಾಣ್ತಿರ್ಗೂ ಮಟನೂ ಇಲ್ಲ, ಫುಡ್ಡೂ ಇಲ್ಲ.
10 ವರ್ಷ ತಾವಿಂದಲೂ ಯಾವುದೂ ಇಲ್ಲ ಸ್ವಾಮಿ. ನಾವು
ಹೋಗಿ 3 ದಿವಸ ಕೇಳಿದೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಬಾರಮ್ಮ ಅಂದರು. ನಾಳೆ ಹೋಗಿ ಕೇಳಿದ್ರು ಇಲ್ಲ, ಇವತ್ತು ಹೋಗಿ ಕೇಳಿದ್ರು ಇಲ್ಲ.
ಇಲ್ಲ
ಅವರು ಶಿಶ್ವರನೂ ಮಾಡ್ತಾ ಇಲ್ಲ ಅಲ್ಲಿ. ಎಷ್ಟು ಮಕ್ಳಿದ್ದಾವ ಅಲ್ಲಿ, ಎಷ್ಟು ಮಕ್ಳು ಕೂತಿರ್ತಾವೆ ಅಲ್ಲಿ.
ಮಾಡ್ತಾ ಇಲ್ಲ ಸ್ವಾಮಿ.
ಇವ್ರು ಇಷ್ಟು ಮಕ್ಳವೆ ಅಂತ ತೋರೋದು ಬೇಡ. ನಮ್ಮ 3 ಮಕ್ಳು, ಎಷ್ಟು ಮಕ್ಳು ಇದ್ದಾವೆ ಶಿಶ್ವರ ಮಕ್ಳು.
ಮಕ್ಕಳನ್ನೇ ಕರೀತಾರೆ ಸ್ವಾಮಿ.
ಹೋಗಿ ನಾವೇ ಕೇಳಿದೀವಿ, ಒಂದು ಫುಡ್ ಇಲ್ಲ ಅಂದ್ರೆ ಯಾತಕ್ಕೆ ಶಿಶ್ವಾರ? ಈಗ ಅಲ್ಲಿಂದ ಫುಡ್ಡು ಎಷ್ಟು ಕಳಿಸ್ತಾವ್ರೆ? ನಾವು ಆಫೀಸ್ಗೆ ಬರ್ತೀವಿ ಸರ್.